ನಿಜಕ್ಕೂ ಕೂಡ ಕುರಿಗಾಯಿ ಹನುಮಂತನಿಗೆ ಏನಾಗಿ ಹೋಗಿದೆ? ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನ್ಸ್ ಬಿಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುರಿಗಾಯಿ ಹನುಮಂತ ಒಂದು ಕಾಲ ಟ್ರೆಂಡ್ ಇದ್ದ ಅಂತ ಕೂಡ ಹೇಳ್ಬೋದು. 2018 2019ರಲ್ಲಿ ಸರಿಗಮಪದ ನಂತರ DKDಲು ಕೂಡ ಬಂದು ಸಾಕಷ್ಟು ಟ್ರೆಂಡಲ್ಲಿ ಇದ್ದ. ಇನ್ನು ಜೀ ಕನ್ನಡ ವಾಹಿನಿಲಂತೂ ಒಳ್ಳೆ ಟಾಪ್ TRP ಇವನಾಗಿದೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಈ ಥರ ಇರಬೇಕಾದ್ರೆ ಹನುಮಂತ ಎಲ್ಲ ಹೋಗ್ಬಿಟ್ಟ, ಲಮಾಣಿ ಹನುಮಂತ ಕಾಣಂಗೆ ಇಲ್ವಲ್ಲ ಅಂತೇಳಿ ಸಾಕಷ್ಟು ಜನ ತಲೆ ಕೆಡಿಸ್ಕೊಂಬಿಟ್ಟಿದ್ರು. ಹೌದು, ಸದ್ಯ ಇದೀಗ ಈಗ ಉತ್ತರ ಸಿಗಿದೆ. ಹನುಮಂತ ಅಲ್ಲೇ ಕಾನ್ಫಿಡೆಂಟ್ ಗ್ರೂಪ್ ಅವರು ಕೊಟ್ಟಂಥ ಅಪಾರ್ಟ್ಮೆಂಟನ್ನು ಕೂಡ ಈಗ ಮಾರಿದ್ದಾನಂತೆ. ಸದ್ಯ ಇದನ್ನೆಲ್ಲ ಕೊಟ್ಟು ಮತ್ತೆ ವಾಪಸ್ ಹಳ್ಳಿಯಲ್ಲಿ ಹೋಗಿ ಕುರಿ ಕಾಯ್ಕೊಂಡು ಆರಾಮಾಗಿದ್ದಾನೆ. ಹನುಮಂತ ಅಂದುಕೊಂಡಷ್ಟೇ ಶಿಖರ ಮೇಕೆ ಹೋದಷ್ಟೇ ಸಿಗಲಿಲ್ಲ. ಹೌದು, ಹೊರಗಡೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹನುಮಂತರ ಹಾಡಿಗೆ ಅವಕಾಶಗಳು ಕೂಡ ಸಿಗಲಿಲ್ಲ. ಹನುಮನ ಕಂಠಕ್ಕೆ ಕೂಡ ಅವಕಾಶಗಳು ಸಿಗಲಿಲ್ಲ. ಇದರಿಂದ ಬೇಸತ್ತಂತ ನಾನು ಬೆಂಗಳೂರು ಜೀವನ ನಡೆಸೋದು ಬಹುತೇಕ ಕಷ್ಟ, ಸುಮ್ಮನೆ ಇಲ್ಲಿದ್ದು ನಾನು ಎಲ್ಲರೂ ಒಂದು ರೀತಿ ಬಳಸ್ಕೊಂತಾರೆ ಅಷ್ಟೇ ಅಂತ ಹೇಳಿ ಯೋಚನೆ ಮಾಡಿದಂಥ ಹನುಮಂತ ತನ್ನ ಊರಿಗೆ ಹೋಗಿ ಸೆಟಲ್ ಆದ. ತನ್ನ ತಾಯಿ ತೋರಿಸಂಥ ಹುಡುಗಿಗೆ ಮದುವೆ ಆಗಬೇಕು ಅಂತ ಕೂಡ ಅಂದುಕೊಂಡಿದ್ದಾನೆ. ಈ ಮೂಲಕ ನಮ್ಮ ಹನುಮಂತ ಕಣ್ಮರೆಯಾಗಿ ಇನ್ನಿಲ್ಲವಾಗಿ ಹೋದ ಅಂತಲೇ ಹೇಳ್ಬೋದು.